ಅಭಿಮಾನ ಇಟ್ಟಾದ್ರ ಪೂರ್ವ ಜನ್ಮದ ಪುಣ್ಯ ನಂಬುದಾದ.
ಹೌದಾ?
ಯಾಕಂತ ಕೇಳಿದ್ರ ಈ ರೀತಿ ನನ್ನ ತಾಯಂದ್ರ ಬಳಗ ಎಲ್ಲಿ ಕುಡಿತಪ್ಪ ಅಂತ ಕೇಳಿದ್ರ ಆ ದೇಸಾಯಿ ಕಲ್ಲೂರು ಇಲ್ಲೇನು ಬಹಳ ದೂರ ಇರ್ಲಕ್ಕಿಲ್ಲದು, ಅದನ್ನು ಅಫ್ಜಲ್ಪುರ್ ತಾಲೂಕೆ ಬರ್ತೈತಿ.
ಎಲ್ಲಿ ಕುಡಿತ್ರವ? ಇಲ್ಲೇ ಅಫಜಲಪುರ ತಾಲೂಕ.
ನನ್ನ ತಾಯಿ ಬಳಗನು ಬಹಳ ಚಂದ ಕೂತೈತಿ ಅಲ್ಲಿ.
ಹೌದು ಹೌದು ಕುಡಿತ್ರವ.
ಯಾಕಂತ ಕೇಳಿದ್ರ ದೇಸಾಯಿ ಕಲ್ಲೂರು ಗ್ರಾಮದೊಳಗನು ಇದೇ ತರ ನನ್ನ ತಾಯಿ ಬಳಗ ಅಷ್ಟು ಪ್ರೀತಿ ಇಟ್ಕೊಂಡ್ ಮಾಡಿದ್ರು.
ಹೌದು, ಹೆಣ್ಣು ಮಗಳ ಮೇಲ
ಹೆಣ್ಣು ಮಗಳ ಮೇಲೆ ಅಷ್ಟು ಪ್ರೀತಿ ಮಮಕಾರ ಇಟ್ಕೊಂಡು ಮಾಡಿದ್ರ ತಿಳಿಕ್ಷಣ ಎಲ್ಲೆಲ್ಲಿ ಹೇಳ್ಕೊತ ಹೋಗಿರ್ತೇವಿ, ಇಡೀ ಜಗನೇ ತಿರುಗಿ ಕಸಿದ್ರೆ ಹೇಳ ಬಂದೇವಿ.
ಇಡೀ ಜಗತ್ತು ತುಂಬ ಹೇಳವಿ. ಹೌದು.
ಆದ್ರ ಇದೇ ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಬಳ್ಳೂರಿ ಗ್ರಾಮದೊಳಗ ನನ್ನ ತಾಯಿ ಬಳಗ ಎಂತ ಅದಂದ್ರ ಯಾಕಂತ ಕೇಳಿದ್ರ ಪ್ರೀತಿ ಎಂತದು, ತಕ್ಕಡೆ ಆಗಿಟ್ಟು ತೂಗ್ತೀನಿ ಅಂದ್ರು ತೂಗುವುದಿಲ್ಲ, ಅಂಗಡಿ ಆಗಿಟ್ಟು ಮಾರ್ತೀನಿ ಅಂದ್ರು ಮಾರುದಿಲ್ಲ, ನೀರಾಗಿಟ್ಟು ಬಿಟ್ರು ತೇಲತದಂದ್ರ ತೇಲೋದಲ್ಲ, ಗಾಳಿ ಒಳಗೆ ಬಿಟ್ಟರು ಹಾರಿ ಹೋಗುವಂತ ಪ್ರೀತಿ ಮಮಕಾರ ವಾತ್ಸಲ್ಯ ನನ್ನ ತಾಯಿ ಬಳಗ, ನನ್ನ ತಂದೆ ಬಳಗ, ಅಣ್ಣತಮ್ಮರ ಬಳಗಲ್ಲ.
ಅಡ್ಡ ಬಳ್ಳೋರಿಗೆ ಎಂತದ್ರಿ ಕೊಡ್ತಿ, ಎಂತದ ಪ್ರೀತಿ. ಹೌದು. ಹೌದ್ರವ. ಹೌದು ಹೌದು ಹೌದು.
ಯಾಕಂತ ಕೇಳಿದ್ರೆ ಇಲ್ಲಿ ತನ ದೇಸಾಯಿ ಕಲ್ಲೂರದೊಳಗ ಗ್ರಾಮ ಅಂದ್ರ ತಾಯಿ ಬಳಗದೊಳಗ ಎತ್ತಿದ ಕೈ ಅಂತೇಳಿ ಹೋದಲ್ಲೆಲ್ಲ ಹೇಳ್ತಿದ್ದೇವಿ.
ಹಾ ಹಾ ಹೌದ್ರವ.
ಆ ಇನ್ನು ಮುಂದೆ ಯಾವ್ದು ಹೇಳ್ಬೇಕಾಗ್ಯದ?
ಹಾ ಹಾ ಅಫಜಲಪುರ ತಾಲೂಕು ಬಳ್ಳೂರಿಗೆ
ಬಳ್ಳೂರಿ ಗ್ರಾಮದೊಳಗ ನನ್ನ ತಾಯಿ ಬಳಗ ಎಂತ ಅಂದ್ರ ನನ್ನ ಹಡ್ದಂತ ತಾಯಿ ಸುಳ್ಳ, ಇಲ್ಲಿ ಇರ್ತಕ್ಕಂಥ ತಾಯಿದರ ನಿಜದ ಮಾತ್ರ ಸಬದೊಂದು ಕೈ ಅಂತ ಹೇಳ್ತೀನಿ.
ಎಂತದ್ರವ. ಹೌದು ಹೌದು
ಯಾಕಂತ ಕೇಳಿದ್ರ ನಮ್ಮ ಸರ್ ಅವರು ಮಾತಾಡಿ ಮುಗಿಸಿಂದ ಇನ್ನೊಂದು ಏನ್ ಹೇಳ್ಬೇಕಾಗ್ಯದ ಬೀರೋಣ್ಣ, ಯಾಕಂತ ಕೇಳಿದ್ರ ಇದೇ ಗೊಲ್ಬ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಆ ನಮ್ಮ ಪಿಂಟೋ ಅಣ್ಣವರ ಮ್ಯಾಳ ಅಂದ್ರ ಸಾಮಾನ್ಯವಾದ ಮ್ಯಾಳಲ್ಲ.
ಹೌದು. ಹಾ ಹಾ ಏನ್ ಹಾವಕ್ಕಿದಾರೆ ಗೌಡ್ತಿ? ಹೌದು. ಹೌದು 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 ಹೌದು
ಯಾಕಂತ ಕೇಳಿದ್ರ ಆ ಇದು ನಿನ್ನೆ ಮೊನ್ನೆ ಮ್ಯಾಳಕ್ಕ ಚಲೋ ಮಾಡಿದ್ರು ಅದು ಏನು ಹಳಿ ಕಾಲ್ ಹಿಡ್ಕೊಂಡು ಹಾಡ್ಕೋತ ಬಂದಾರ ನೋಡು, ಅವ್ರಿಗೆ ಎದುರಾಗೋರು ಒಳಗಾಗಿ ಹಾಡುದಿಲ್ಲ ಅಂತೇಳಿ ಸಮುದಾಯ ಕೈ ಎತ್ತಿ ಹೇಳ್ತೀನಿ.
ಹೌದು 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 ಹೌದು
ಯಾಕಂತ ಕೇಳಿದ್ರ ಇದೇ ಒಂದು ಎರಡು ವರ್ಷದೊಳಗಾದ್ರೂ ನಾಳೆ ಜಗ ಜಗ ಜಿಲ್ಲಾನೇ ತಿರುಗಿ ಬಂದಾರ ಅವರು.
ಹೌದು
ಅಂತ ಪಿಂಟು ಅವರ ಪಿಂಟು ಅಣ್ಣವರ ಆ ಅವ್ರ ಬಳಗದವರು ಕೂಡ ಆ ನಮ್ಮೂರ್ ತನ ಇಂಗಳಿಗೆ ಜ್ಯೋತಿ ಬಂದ ಅಂತ ಹೇಳಿ ತಿಳ್ಕೊಂಡು ನಮ್ಮ ನೆರೆಹಳ್ಳಿ ಒಳಗ ಬಂದ ತಿಳ್ಕೊಂಡು ಪ್ರೀತಿ ವಿಶ್ವಾಸ ಮಮಕಾರದ್ರಿಂದ ಆ ಏನು ಮಾನ ಸನ್ಮಾನ ಏನು ಮಾಡ್ಯಾರ ನೋಡು ಅಂತ ನನ್ನ ಅಣ್ಣನ ಬಳಗಕ್ಕೆ ಸಾವಿರದ ಒಂದು ಸಲ ನಮಸ್ಕಾರವನ್ನ ಹೇಳಿ ಆ ಮುಂದಿನ ಕ್ಯಾಲಿ ಒಳಗ ಮಾತಾಡೋದಾದ ಬಹಳ ನಾವೇ ಮಾತಾಡೋದು ಬೇಡ.
ಹೌದು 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 ಹೌದು. ಮೊದಲೇ ಮಾತು ಬ್ಯಾಡಲಕತ್ತಾರಿ ಗೌಡ್ತಿ.
ಆ ಮುಂದಿನ ಬಳಗದೊಳಗ ಮಾತಾಡೋದಾದ ನಮ್ಮ ಅಣ್ಣವ್ರ ಬಗ್ಗೆ, ತಾಯಿದಾರ ಬಗ್ಗೆ, ತಂದೆ ಬಗ್ಗೆ ಏನು ನಮ್ಮ ಸರ್ ಅವರು ಮಾತಾಡ್ತಾರ.
ಹೌದು ಹೌದು ಹೌದು.